ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, gruhalakshmi yojane ಹದಿನಾರನೇ ಕಂತಿನ ಹಣದ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ಸುಮಾರಷ್ಟು ಜನ ಕಾಗೆ ಹಾರಿಸ್ತಾರಲ್ಲ, ನೀವು ಕಾಗೆ ಹಾರಿಸ್ತಾ ಇದ್ದೀರಾ, ನನಗೆ ದುಡ್ಡೇ ಬಂದಿಲ್ಲ, ನೀವು ಹೇಳ್ತಾ ಇದ್ದೀರಾ ಅಂತೆಲ್ಲ ಕೇಳಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಎಲ್ಲ ಕ್ವಶನ್ಸಿಗೂ ನಾನು ಆನ್ಸರ್ನ ಮಾಡ್ತೀನಿ. ಸೊ ಗೃಹಲಕ್ಷ್ಮಿ ಹಣ ಯಾರಿಗೆಲ್ಲ ಬಂದಿದೆ, ಯಾರಿಗೆಲ್ಲ ಬಂದಿಲ್ಲ, ಯಾವ ಕಾರಣಕ್ಕೆ ಬಂದಿಲ್ಲ, ಯಾವಾಗ ಬರುತ್ತೆ ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಷನ್ ನನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿದ್ರೆ ನಿಮ್ಮ ಒಂದು ಲೈಕು ಕಮೆಂಟು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಿಡಿಯೋ ನೋಡೋರು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇವಾಗ ಏನಪ್ಪ ಅಂತ ಹೇಳಿದ್ರೆ, gruhalakshmi yojane ಹಣ ಬಂದಿಲ್ಲ ಅಂತ ಸುಮಾರಷ್ಟು ಜನ ಹೇಳ್ತಾ ಇದ್ದೀರಾ. ಹೌದು, ಬಂದಿಲ್ಲ ಅಂದರೆ ಎಲ್ಲರಿಗೂ ಅಲ್ಲ, ಆಲ್ರೆಡಿ ರಿಲೀಸ್ ಆಗಿದೆ, ಗೃಹಲಕ್ಷ್ಮಿ ಹಣ ರಿಲೀಸ್ ಆಗಿದೆ. ನಾನು ಏನು ವಿಡಿಯೋ ಮಾಡಿದ್ನಲ್ವ, ಕ್ರೆಡಿಟ್ ಆಗಿರೋ ಮೆಸೇಜನ್ನು ನೋಡಿಬಿಟ್ಟೆ ನಾನು ವಿಡಿಯೋ ಮಾಡಿದ್ದು. ಸುಮ್ಮನೆ ಯಾರೋ ಹೇಳಿದ್ದನ್ನು ಕೇಳ್ಕೊಂಡು ಬಂದು ನಾನು ಇಲ್ಲಿ ಖಂಡಿತ ವಿಡಿಯೋ ಮಾಡಿಲ್ಲ. ಸೊ ಮೆಸೇಜ್ ಬಂದಿದೆ, ಅದನ್ನು ನೋಡಿಬಿಟ್ಟೆ ನಾನು ಏನಂತ ಹೇಳಿದರೆ ವಿಡಿಯೋ ಮಾಡಿದ್ದಿದೆ. ಸೊ ದಾವಣಗೆರೆ ಡಿಸ್ಟಿಕ್ಕಿಗೆ ಬಂದಿದೆ, ಬೆಂಗಳೂರಲ್ಲಿ ಬಂದಿದೆ, ಮೈಸೂರಲ್ಲಿ ಬಂದಿದೆ, ಮತ್ತು ಮಂಡ್ಯದಲ್ಲೂ ಸ್ವಲ್ಪ ಜನಕ್ಕೆ ಬಂದಿದೆ, ದುರ್ಗದಲ್ಲಿ ಬಂದಿದೆ. ಸೊ ಈ ಥರ ಕೆಲವೊಂದು ಕಡೆ ಕೆಲವೊಂದು ಅಮೌಂಟ್ಗಳು ರಿಲೀಸ್ ಆಗಿದೆ. ಅವ್ರು ಏನು ಮಾಡ್ತಾರೆ, ಅಮೌಂಟನ್ನು ಅವರು ಯಾವತ್ತೂ ಒಂದೇ ಸಲ ಡೆಪಾಸಿಟ್ ಮಾಡಲ್ಲ, ನಾಲ್ಕು ಚೆಕ್ಗ ನಾಲ್ಕು ಇದರಲ್ಲಿ ಚೆಕ್ಗಳಲ್ಲಿ ಡೆಪಾಸಿಟ್ನ ಮಾಡಿರ್ತಾರೆ. ಸೊ ಡೆಪಾಸಿಟ್ ಮಾಡಿದಾಗ ಚೆಕ್ ಪಾಸ್ ಆಗಲಿಕ್ಕೆ ಅದು ಟೈಮ್ ತೊಗೊಳುತ್ತೆ. ಯಾವುದು ಮುಂದೆ ಹೋಗಿರುತ್ತೋ ಅದು ಮುಂದೆ ಪಾಸ್ ಆಗುತ್ತೆ, ಹಿಂದೆ ಇರೋದು ಹಿಂದೆ ಪಾಸ್ ಆಗುತ್ತೆ. ಸೊ ಕೆಲವೊಮ್ಮೆ ನಮ್ಮ ಬ್ಯಾಂಕ್ಗಳ ಸರ್ವರು ಕೂಡ ಬ್ಯುಸಿ ಇರುತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ನೆಫ್ಟ್ ಮಾಡಿದಾಗ, ಆರ್ ಟಿ ಜಿ ಎಸ್ ಮಾಡಿದಾಗ ಒಂದು ದಿನ ಅಥವಾ ಎರಡು ದಿನ ಮುಂದೋಗೋಂಥ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂತೇಳಿದರೆ, ಇವ್ರು ಅಷ್ಟು ಒಂದು ಕೋಟಿ ಜನಕ್ಕೂ ಹಣನ ಹಾಕ್ತಾ ಇದ್ದಾರಲ್ವ ಫಲಾನುಭವಿಗಳಿಗೆ. ಸೊ ಅದು ಒಂದು ಚೆಕ್ಕಲ್ಲಿ ಅಷ್ಟು ಹಣನೂ ಪಾಸ್ ಆಗ್ತಿರೋದ್ರಿಂದ ಅದೇನಾಗುತ್ತೆ, ಸರ್ವರ್ ಎರರ್ ಅಂತ ತೊಗೊಳುತ್ತೆ, ಸ್ವಲ್ಪ ಡಿಲೇನೂ ಕೂಡ ಆಗುತ್ತೆ. ಆಮೇಲೆ ಅವರು ಒಂದೇ ಒಂದೇ ಸಮಯಕ್ಕೆ ಎಲ್ಲ ಡಿಸ್ಟಿಕ್ಕಿಗೂ ಒಂದೇ ಇದರಲ್ಲೇ ಒಂದೇ ದಿನನೇ ಹಾಕಿಲ್ಲ, ಸ್ವಲ್ಪ ಹಿಂದೆ ಮುಂದೆ ಹಾಕಿರೋದ್ರಿಂದ ನಿಮಗೆ ಹದಿನಾರನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ. ಯಾರಿಗೆಲ್ಲ ಹದಿನೈದನೇ ಕಂತಿನ ಹಣ ಸಿಕ್ಕಿದೆ ಅಲ್ವಾ, ಅವರಿಗೆ ಈ ಒಂದು ಹದಿನಾರನೇ ಕಂತಿನ ಹಣ ಖಂಡಿತ ಬರುತ್ತೆ, ಅದ್ರಲ್ಲಿ ಡೌಟೇ ಬೇಡ. ಇಲ್ಲ ದೀಪ, ನಮಗೆ ಹಣ ಬಂದಿಲ್ಲ, ನೀವು ಅವ್ರ ಥರ ಕಾಗೆ ಹಾರಿಸ್ತೀರಾ ಅಂತೆಲ್ಲ ಕೇಳಿದ್ದೀರಾ. ಖಂಡಿತ ಇಲ್ಲ, ನಾನು ಸುಳ್ಳು ಹೇಳೋದ್ರಲ್ಲಿ ನನಗೇನೂ ಸಿಗೋದಿಲ್ಲ. ಸೊ ಖಂಡಿತ ಬರುತ್ತೆ. ನಿಮಗೆ ಹದಿನೈದನೇ ಕಂತವರೆಗೂ ಹಣ ಬಂದಿದೆ ಅಂತ ಹೇಳಿದರೆ ಸೊ ಖಂಡಿತ ನಿಮಗೆ ಹದಿನಾರನೇ ಕಂತಿನ ಹಣ ಬರುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಸ್ವಲ್ಪ ವೆಯ್ಟ್ ಮಾಡಿ. ಮತ್ತು ಗೌರ್ಮೆಂಟ್ ರಜಾ ಬಂದಿದೆ ನಮಗೆ, ಸ ಆವಾಗೇನಾದರೂ ಡಿಲೇ ಆಗುತ್ತಾ, ಮತ್ತೆ ಒಂದು ತಿಂಗಳದ್ದು ಮುಂದೆ ಹೋಗ್ಬಿಟ್ರೆ ಅನ್ನೋ ಕನ್ಫ್ಯೂಷನಲ್ಲಿ ಇರ್ಬೋದು. ಸೊ ಅದು ಬ್ಯಾಂಕಿಗೆ ಡೆಪಾಸಿಟ್ ಆಗಿದೆ ಅಂತೇಳಿದ್ರೆ ಗೌರ್ಮೆಂಟ್ ಹಾಲಿಡೇ ಇರಲಿ ಅಥವಾ ಏನೇ ಇರಲಿ, ಅದು ಯಾವ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ, ಅದು ಆಟೋಮೆಟಿಕ್ ಆನ್ಲೈನ್ ಪ್ರೊಸೆಸ್ ಇರುತ್ತೆ. ಸೊ ನಿಮ್ಮ ಹಣ ಇವನ್ ಸ್ಯಾಟರ್ಡೆ ಕೂಡ ನಾಳೆನೂ ಬರ್ಬೋದು, ಸಂಡೇನೂ ಬರ್ಬೋದು, ಮಂಡೇನೂ ಬರ್ಬೋದು. ಸೊ ಮೇ ಬಿ ಇನ್ನೊಂದು ವೀಕ್ ಒಳಗಡೆ ಹದಿನಾರನೇ ಕಂತಿನ ಹಣ ಎಲ್ಲರಿಗೂ ಕ್ಲಿಯರ್ ಆಗುತ್ತೆ. ಸೊ ಅವ್ರು ಹೇಳಿರೋ ಪ್ರಕಾರನೇ ಹೇಳೋದಾದರೆ ಹದಿನಾರನೇ ಕಂತಿನ ಹಣ ಕ್ಲಿಯರ್ ಆಗಿ ಒಂದು ವೀಕಲ್ಲಿ ನಾವು ಹದಿನೇಳನೇ ಕಂತು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ನಾನು ನಿನ್ನೆ ವಿಡಿಯೋ ಹಾಕಿರೋದು ಅಂದರೆ ನಿನ್ನೆ ಹಾಕಿದ್ದೀನಿ ಅಂತ ಹೇಳಿದರೆ may be next week end ಇಲ್ಲ ಆದರೂ ನೆಕ್ಸ್ಟ್ ವೀಕ್ ಮಾರ್ಚ್ ಸೆಕೆಂಡ್ ವಾರದಲ್ಲಿ ಅಥವಾ ಮಾರ್ಚ್ ಫಸ್ಟ್ ವಾರದಲ್ಲಿ ಅವರು ಗೃಹಲಕ್ಷ್ಮಿ ಹಣನ ಕ್ಲಿಯರ್ ಮಾಡುವಂಥ ಸಾಧ್ಯತೆ ಇದೆ. ಹದಿನೇಳನೇ ಕಂತಿನ ಹಣವನ್ನು ಹಾಕ್ತಾರೆ ಅನ್ನೋ ಒಂದು ಇನ್ಫಾರ್ಮೇಷನ್ ಇದೆ. ನೋಡೋಣ, ಯಾಕಂದರೆ ಅವರೇ ಹೇಳಿದ್ರೆ ಹಾಕ್ತೀವಿ ಅಂತ. ಮತ್ತು ಇನ್ನೊಂದೇನಂತ ಹೇಳಿದ್ರೆ ಬಜೆಟ್ ಕೂಡ ನಡೀತಾ ಇದೆ. ಸೊ ಮಾರ್ಚಲ್ಲಿ ಏನು ರಾಜ್ಯದ ಬಜೆಟ್ ನಡಿಬೇಕಲ್ವ, ಸೊ ಅದು ಬಜೆಟ್ ಅಧಿವೇಶನ ಇರೋದ್ರಿಂದ gruhalakshmi yojane ಹದಿನೇಳನೇ ಕಂತಿನ ಹಣವನ್ನು ನೆಕ್ಸ್ಟ್ ವೀಕಲ್ಲಿ ಹಾಕ್ಬೋದು ಅನ್ನೋದು ನಮ್ಮೆಲ್ಲರ ಒಂದು ನಂಬಿಕೆ ಇದೆ. ಸೊ ಅದೇ ರೀತಿ ಅವ್ರು ಹೇಳಿರೋ ಪ್ರಕಾರ ಹಣ ಕೊಟ್ಟರು ಅಂತ ಹೇಳಿದರೆ ನಮ್ಮ ಗೃಹಲಕ್ಷ್ಮಿಯರಿಗೆ ತುಂಬಾ ಖುಷಿ ಆಗುತ್ತೆ. ಏನಕ್ಕಂತ ಹೇಳಿದರೆ ಅವರು ಇವಾಗ ಬರೋದಿಲ್ಲ ಅಂದರೆ ಯಾವ ಮನುಷ್ಯನೂ ಆಸೆ ಇಟ್ಕೊಳೋದಿಲ್ಲ, ಬರುತ್ತೆ ಅಂತ ಸರ್ಕಾರದವರೇ ಹೇಳಿದ್ದಾರೆ, ಸರ್ಕಾರದವರೇ ಹಣ ಕೊಡ್ತಾ ಬಂದಿದ್ದಾರೆ. ಸೊ ಅದಕ್ಕೆ ನಾವು ಒಂದಷ್ಟು ಕಮಿಟ್ ಆಗಿರ್ತೀವಿ. ಅದು ಬರೋದ್ರಲ್ಲಿ ಆಚೆ ಈಚೆ ಆದಾಗ ಕಮಿಟ್ಮೆಂಟ್ಗಳಿಗೆ ಹೊಡ್ತಾ ಬೀಳೋದು ಆಬ್ವಿಯಸ್ಲಿ ಇದೆ. ಸೊ ತುಂಬ ಜನ ಈ ಒಂದು ಹಣದ ಮೇಲೆ ಡಿಪೆಂಡೆಂಟ್ ಆಗಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ಇದೇನು ಬರ್ದೇ ಇರೋಲ್ಲ, ನಾವು ಆಸೆ ಪಡ್ತಾ ಇದ್ದೀವಿ ಅನ್ನೋದು ತಪ್ಪಾಗುತ್ತೆ. ಸೊ ಸರ್ಕಾರ ಕೊಡ್ತಾ ಇದೆ, ಅದು ಯೋಜನೆ, ಅವರೇ ರೂಪಿಸಿರುವಂಥ ಯೋಜನೆ, ಅವರೇ ಫಲಾನುಭವಿಗಳಿಗೆ ಕೊಡ್ತಕ್ಕಂಥ ಯೋಜನೆ ಇದೆ. ಸೊ ಈ ಯೋಜನೆಯಲ್ಲಿ ಅವರು ಕರೆಕ್ಟಾಗಿ ಕೊಡ್ತಾ ಬಂದು ಸಡನ್ನಾಗಿ ಸ್ಟಾಪ್ ಮಾಡಿದರೆ ಖಂಡಿತ ಇದು ಬಡ ಕುಟುಂಬದವರಿಗೆ, ಮಧ್ಯಮ ಕುಟುಂಬದವರಿಗೆ ಲಕ್ಷ ಎರಡು ಲಕ್ಷದ್ದು ಅಷ್ಟು ಮ್ಯಾಟ್ರ್ ಆಗೋದಿಲ್ಲ. ಬಟ್ ಈ ಒಂದು ಸಾವಿರ ಎರಡು ಸಾವಿರ ನೂರು ಇನ್ನೂರು ರೂಪಾಯಿ ಇದೆ ಅಲ್ವಾ, ತುಂಬಾ ಹೊಡೆತ ಕೊಡುತ್ತೆ. ಸೊ ಎಷ್ಟೋ ಕುಟುಂಬಗಳು ಇವತ್ತು ಇದರಿಂದ ನಡೀತಾ ಇರ್ಬೋದು, ನಮಗೆ ಗೊತ್ತಿಲ್ಲದೆ ಇರ್ಬೋದು. ಸೊ ಹಾಗಾಗಿ ಆನ್ ಟೈಮಿಗೆ ಬಂತು ಅಂತ ಹೇಳಿದರೆ ಏನೂ ಸಮಸ್ಯೆ ಇರೋದಿಲ್ಲ. ಬಟ್ ಇಲ್ಲಿ ಪೆಂಡಿಂಗ್ ಆಗಿರೋದ್ರಿಂದ ಸಮಸ್ಯೆ ಆಗ್ತಾ ಇರೋದು. ನೋಡೋಣ ಈ ವೀಕಲ್ಲಿ ನಿಮಗೆ. ಆದರೆ ಹದಿನಾರನೇ ಕಂತಿನ ಹಣದಲ್ಲಿ ಯಾರಿಗೂ ಯಾವ ಗೊಂದಲನೂ ಬೇಡ. ಈ ವೀಕ್ ಒಳಗಡೆನೆ ನಿಮ್ಗೆಲ್ಲರ್ದು ಮೇ ಬಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಎಲ್ಲರದನ್ನು ಕ್ಲಿಯರ್ ಆಗುತ್ತೆ. ಸೊ ಹದಿನೇಳನೇ ಕಂತು ಏಪ್ರಿಲ್ ಮಾರ್ಚ್ ಫಸ್ಟ್ ವೀಕಲ್ಲಿ ಅಥವಾ ಸೆಕೆಂಡ್ ವೀಕಲ್ಲಿ ಹಾಕ್ಬೋದು, ಅವರೇ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇನ್ ಕೇಸ್ ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಇತ್ತು ಅಂತೇಳಿದರೆ ನಾನು ನನ್ನ ವಿಡಿಯೋದಲ್ಲಿ ಖಂಡಿತ ಅಪ್ಡೇಟ್ನ ಮಾಡ್ತೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ದೀರಾ, ನಿಮಗೆ gruhalakshmi yojane ಹದಿನಾರನೇ ಕಂತಿನ ಬಗ್ಗೆ ಈ ಒಂದು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.